ಹಾಯ್ ಫ್ರೆಂಡ್ಸ್, ಬ್ಯಾಂಕಿಂದ loan ಪಡೆಯುವವರಿಗೆ, ಗೃಹ ಸಾಲ ಹಾಗೂ ವೈಯಕ್ತಿಕ ಸಾಲ, ಕಾರು ಸಾಲ ಪಡೆಯುವವರಿಗೆ ಶುಭ ಸುದ್ದಿ ಇಲ್ಲಿದೆ. ಹೌದು, ಇಂದಿನ ಯುಗದಲ್ಲಿ ಹಲವಾರು ಜನರು ಕಾರಣಗಳಿಗಾಗಿ ಹಲವಾರು ಕಾರಣಗಳಿಗೆ ಬ್ಯಾಂಕ್ಗಳಿಂದ ಸಾಲವನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಉದಾಹರಣೆಗೆ ಗೃಹ ಸಾಲ, ವಾಹನ ಸಾಲ, ವೈಯಕ್ತಿಕ ಸಾಲ. ನಾವು ಅದನ್ನು ವಿವಿಧ ಸಂದರ್ಭಗಳಲ್ಲಿ ತೆಗೆದುಕೊಳ್ಳುತ್ತೇವೆ. ಹಾಗಾದರೆ ಹೀಗೆ ಮೂರ್ನಾಲ್ಕು ಸಾಲಗಳನ್ನು ತೆಗೆದುಕೊಂಡಾಗ ನಾವು ಪ್ರತ್ಯೇಕವಾಗಿ ಪಾವತಿಸಬೇಕು. ಆದರೆ ಇದು ತುಂಬ ಕಷ್ಟಕರವಾದ ಕೆಲಸ. ಏಕೆಂದರೆ ಇ ಎಮ್ I ಹೆಚ್ಚಳದಿಂದಾಗಿ ಪ್ರತಿ ತಿಂಗಳು ಇಷ್ಟು ಮೊತ್ತವನ್ನು ಪಾವತಿಸುವುದು ತುಂಬ ಕಷ್ಟ. ಅದಕ್ಕಾಗಿ ಸರ್ಕಾರ ಮತ್ತು ಬ್ಯಾಂಕ್ಗಳು ಸ್ವಲ್ಪ ಸಹಕಾರವನ್ನು ಗಮನವನ್ನು ನೀಡಿದ್ದಾವೆ. ನೀವು ಬಹು ಸಾಲಗಳನ್ನು ತೆಗೆದುಕೊಳ್ಳುವ ಅಗತ್ಯವಿಲ್ಲ, ವಿವಿಧ ಇ ಎಮ್ಗಳನ್ನು ಪಾವತಿಸುವ ಅಗತ್ಯವಿಲ್ಲ. ಈಗ ಮರುಪಾವತಿ ಪ್ರಕ್ರಿಯೆಯನ್ನು ಸುಲಭಗೊಳಿಸಲಾಗಿದೆ. ನೀವು ಒಂದಕ್ಕಿಂತ ಹೆಚ್ಚು ಸಾಲವನ್ನು ಹೊಂದಿದ್ದರೆ, ಉದಾಹರಣೆಗೆ ವೈಯಕ್ತಿಕ ಸಾಲ, ವಾಹನ ಸಾಲ, ಗೃಹ ಸಾಲ ಇತ್ಯಾದಿ, ಮತ್ತು ಇ ಎಮ್ಗಳನ್ನು ಈಗ ಪಾವತಿಸಲಾಗುತ್ತದೆ, ಒಟ್ಟಿಗೆ ಮಾಡಲ್ಪಟ್ಟಿದೆ. ಹೌದು, ಇ ಎಮ್ಗಳನ್ನು ಪಾವತಿಸುವುದು ಒಟ್ಟಿಗೆ ಈಗ ಮಾಡಲ್ಪಟ್ಟಿದೆ. ಈಗ ಗ್ರಾಹಕರು ಬ್ಯಾಂಕಿನಲ್ಲಿ ಬಹು ಸಾಲಗಳ ಇ ಎಮ್ಗಳನ್ನು ತೆಗೆದುಕೊಳ್ಳಬಹುದು. ವಿವಿಧ ಸಾಲಗಳನ್ನು ತೆಗೆದುಕೊಳ್ಳುವಾಗ ಅವುಗಳನ್ನು ಟ್ರ್ಯಾಕ್ ಮಾಡುವುದು ತುಂಬ ಕಷ್ಟ. ಕೆಲವೊಮ್ಮೆ ಒಂದು ಕಂತು ಪಾವತಿಸಲು ಮರೆತೇ ಹೋಗುತ್ತದೆ. ಆದ್ದರಿಂದ ನೀವು ಸಮಯಕ್ಕೆ ಸಾಲವನ್ನು ಪರು ಮರುಪಾವತಿ ಮಾಡದಿದ್ದರೆ ಈ ಸಮಸ್ಯೆ ಇಲ್ಲ. ಹೆಚ್ಚುವರಿ ಶುಲ್ಕಗಳ ಸಾಧ್ಯತೆ ಹಾಗೂ ನಿಮ್ಮ ಕ್ರೆಡಿಟ್ ಸ್ಕೋರ್ ಸಹ ಕಡಿಮೆ ಆಗುತ್ತದೆ. ಕ್ರೆಡಿಟ್ ಸ್ಕೋರ್ ಕಡಿಮೆ ಇದ್ದಲ್ಲಿ ನೀವು ಮತ್ತೊಮ್ಮೆ ಸಾಲ ಪಡೆಯುವುದು ತುಂಬಾ ಕಷ್ಟ ಆಗುತ್ತದೆ. ಒಟ್ಟಿನಲ್ಲಿ ನೀವು ಸಾಲವನ್ನು ಒಟ್ಟಿಗೆ ಮರುಪಾವತಿ ಮಾಡಿದರೆ ನಿಮ್ಮ ಕ್ರೆಡಿಟ್ ಸ್ಕೋರ್ ಕೂಡ ಸುಧಾರಣೆ ಆಗುತ್ತದೆ. ಈಗ ಬ್ಯಾಂಕ್ ಎಲ್ಲ ಇ ಎಮ್ಗಳ ಇ ಎಮ್ ಐಗಳನ್ನು ಒಂದೇ ಇ ಎಮ್ I ಆಗಿ ಪಾವತಿಸುವ ಆಯ್ಕೆಯನ್ನು ನೀಡಿದೆ. ಆದರೆ ನೀವು ಕೆಲವು ನಿಯಮ ಮತ್ತು ಷರತ್ತುಗಳನ್ನು ಪಾಲಿಸಬೇಕಾಗುತ್ತದೆ. ನೀವು ಯಾವ ಬ್ಯಾಂಕಿನಿಂದ ಸಾಲವನ್ನು ಪಡೆಯುತ್ತೀರೋ ಅದೇ ಬ್ಯಾಂಕಿಗೆ ಹೋಗಿ ಸರಿಯಾದ ಮಾಹಿತಿಯನ್ನು ನೀವು ಪಡೆದುಕೊಳ್ಳಬೇಕಾಗುತ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.